ಗೈಸ್, ಫೈನಲಿ 3 ದಿನ ಆದಮೇಲೆ ಬಾಡಿಗೆ ಸಿಕ್ಕಿದೆ. ನನ್ನ ಗಾಡಿ ಆಗಿ ನೋಡ್ಬೋದು ಯಾವ ಥರ ಆಗೋಗಿದೆ ಅಂತ. ಬನ್ನಿ ಇಲ್ಲಿಂದ ಫಸ್ಟ್ ಬಿಡೋಣ. ನೋಡ್ತಾ ಇರ್ಬೋದು ಧೂಳು, ಯಪ್ಪ ಸಿಕ್ಕಾಪಟ್ಟೆ ಧೂಳು ನೋಡಿ ಹೆಂಗಾಗೋಗಿದೆ. ಸಿಕ್ಕಾಪಟ್ಟೆ ಧೂಳು ಅಂದರೆ ಧೂಳಪ್ಪ. ಬನ್ನಿ ಫಸ್ಟ್ ಇಲ್ಲಿಂದ ಬಿಡೋಣ. ಫೈನಲಿ ಗಲ್ಲಿ ಗಿಲ್ಲಿ ಎಲ್ಲ ಸುತ್ತಾಡ್ಕೊಂಡು ಔಟರ್ ರಿಂಗ್ ರೋಡಿಗೆ ಬಂದಿದ್ದಾಯ್ತು. ಇಲ್ಲಿಂದ ಲೋಡಿಂಗ್ ಪಾಯಿಂಟು 45 ಕಿಲೋಮೀಟ್ರ್ ಇದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಗಲ್ಲಿ ಪಲ್ಲಿ ರೋಡ್ಗಳು ಗುರು. ರೋಡ್ಗಳಂತೂ ಹೇಳಂಗೆ ಇಲ್ಲ, one of the worst route ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ, ಸಿಟಿಲಂತೂ ಹೇಳಂಗೆ ಇಲ್ಲ ಬಿಡಿ. ಜಾಮ್ ಅಂತೂ ಕೇಳ್ತಿರಲ್ಲ, ಇನ್ನೆಲ್ಲೂ ಬೇರೆ ಕಡೆ ಆಗೋದೇ ಇಲ್ವೇನೋ ಅಷ್ಟು ಜಾಮು. ಮಿನಿಮಮ್ ಅಂದರೂ 12 ಅವರು 14 ಅವರ್ ಜಾಮ್ ಆಗುತ್ತೆ, ಅದಕ್ಕಿಂತ ಕಡಿಮೆ ಜಾಮೇ ಇಲ್ಲ ಈ ಕಡೆ. ಆ ಥರ ಪ್ಲೇಸು. ಆಮೇಲೆ ಇಲ್ಲಿನ ಜನ ಅಂತೂ ಸಿಕ್ಕಾಪಟ್ಟೆ ವರ್ಸ್ಟುಗರು, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹಫ್ತಾಗಳು. ಚಿಕ್ಕ ಚಿಕ್ಕ ಹುಡುಗರು ಕೂಡ ಹಫ್ತಾ ದೋ ಬೈ ಅಂತಾರೆ, ಹಗ್ಗ ಕಟ್ಕೊಂಡಿರ್ತಾರೆ, ಕೋಲ್ ಇಟ್ಕೊಂಡಿರ್ತಾರೆ, ಹೆಂಗ್ ಬೇಕು ಹಂಗೆ ಬಿಹೇವ್ ಮಾಡ್ತಾರೆ. ಅಲ್ಲಿ ಎಂಟ್ರಿ ಪಾಯಿಂಟಲ್ಲಂತೂ ನಾನು ಹಂಗೆ ಬರಲಿಲ್ಲ, ಬೇರೆ ರೂಟಲ್ಲಿ ಬಂದಿದ್ದು. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು 800ರಿಂದ 900 ರೂಪಾಯಿ ಕೇಳ್ತಾರಂತೆ ಹಫ್ತಾನೆ. ಅದ್ರಲ್ಲಿ ಬಿಟ್ಟು ಈ ಪೊಲೀಸ್ನವ್ರದ್ದು ಬೇರೆ ಕಾಟ, ಪೊಲೀಸ್ನವ್ರಿಗೂ ಕೊಡಬೇಕು. ಈ ಥರ ಇದೆ ಇಲ್ಲಿನ ಸಿಚುವೇಶನ್ನು. ಆಮೇಲೆ ರಿಟರ್ನ್ ಬಾಡಿಗೆನೂ ಅಷ್ಟೇ ಸಿಕ್ಕಾಪಟ್ಟೆ ಕಡಿಮೆ. ಬೆಂಗಳೂರಿಗೆ 40-45 ಸಾವಿರ ಕೊಡ್ತಾರೆ ಅಷ್ಟೇ. ಅದು 7-8 ಟನ್ ಹಾಕ್ಕೊಂಡು ಹೋಗ್ಬೇಕು. ನಾನು ಬಂದು ಆಲ್ರೆಡಿ 3 ದಿನ ಕಾದಿದ್ದೀನಿ. ಈಗ ಎಲ್ಲಿಂದ ಎಲ್ಲಿಗೆ ಅಂದರೆ ನಂದು ಪಟ್ನಾದಿಂದ ಸೀದಾ Nellore 7 ಟನ್ನು 7.5 ಟನ್ನೇನೋ ಬರುತ್ತಂತೆ. ಇದು ಟವರ್ ಕಂಬಗಳಿರ್ತಾವಲ್ಲ, ಅದ್ರದ್ದು ಸ್ಪೇರ್ ಪಾರ್ಟ್ಸ್ ತೊಗೊಂಡೋಗೋದು ಹಾರ್ಬರ್ಗೆ. ನೆಲ್ಲೂರಿಂದ ಒಂದು 30 ಕಿಲೋಮೀಟ್ರ್ ಮುಂದೆ ಯಾವುದೋ ಒಂದು ಊರು ಹೇಳ್ತಾ, ಅದು ಮತ್ತೆ ಹೋಯ್ತು. ಬನ್ನಿ ಈಗ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗಿ ಸಿಗ್ತೀನಿ ನಿಮಗೆ. ಗುರು, ಇಲ್ಲಿಂದ ಲೊಕೇಶನ್ನು ಒಂದು 750 ಮೀಟ್ರ್ ಐತೆ. ಒಂದಂತೂ ಅರ್ಥ ಆಗ್ತಾ ಇಲ್ಲ. ಈ ರೋಡ್ ಓಕೆ, ಅಲ್ಲಿ ಕಾಣ್ತಿದೆಯಲ್ಲ ಚಿಕ್ಕ ರೋಡು, ಝೂಮ್ ಮಾಡ್ತೀನಿ ರೀ. ನೋಡಿ ಅವ್ರು ನಡ್ಕೊಂಡ್ ಬರ್ತಿದಾರಲ್ಲ, ಕಾರ್ ಹೋಗೋದು ಕಷ್ಟ, ಆ ರೋಡಲ್ಲಿ ಬರೋಕ್ಕೆ ಹೇಳ್ತಾ ಇದ್ದಾರೆ. ಮೋಸ್ಟ್ಲಿ ಇದೇ ಕಂಪ್ನಿ ಇರ್ಬೇಕನ್ಸುತ್ತೆ. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ ಗುರು. ಈ ಕಂಪ್ನಿ ಒಳಗೆ ಬಂದು ಆಲ್ರೆಡಿ 2 ಅವರ್ ಆಯಿತು, ಕರೆಂಟೇ ಇಲ್ಲ. ಹೊರಗಡೆ ಲೈನ್ ಚೇಂಜ್ ಮಾಡ್ತಾ ಇದ್ದಾರೆ. ಕಂಪ್ನಿ ತೋರಿಸ್ತೀನಿ ತಡೀರಿ. ನೋಡ್ರಿ, ಇದೇ ಕಂಪ್ನಿ. ಎಲ್ಲ ಕಡೆ ತೋರ್ಸೋಕ್ಕಾಗಲ್ಲ, ತುಂಬ ದೊಡ್ಡ ಕಂಪ್ನಿ ಗುರು ಇದು. ನನ್ನ ಗಾಡಿ ಆ ಕಡೆ ನಿಂತಿದೆ.
ನೋಡಿ, ಅಲ್ಲೊಂದು ಗಾಡಿ ಲೋಡ್ ಆಗಿದೆ, ಕರೆಂಟೇ ಇಲ್ಲ. ಗುರು, ಟೈಮಲ್ಲೇ 6:30 ಆಗೋಯ್ತು. ಇದುವರೆಗೂ ಕರೆಂಟು ಬರಲಿಲ್ಲ, ಏನೂ ಇಲ್ಲ. ಜನ್ರೇಟ್ರ್ ಆನ್ ಮಾಡಿದ್ದಾರೆ. ನನಗೂ ತಲೆ ಕೆಟ್ಟೋಗ್ಬಿಡ್ತು, ಕಾದು ಕಾದು ಸಾಕಾಗೋಯ್ತು. ನಿಮಗೆ ತೋರಿಸ್ತೀನಿ, ಜನ್ರೇಟ್ರ್ ಆನ್ ಮಾಡಿದ್ದಾರೆ ನೋಡಿ, ಇಷ್ಟೇ ಬೆಳಕಿರೋದು. ಜನ್ರೇಟ್ರ್ ಆನ್ ಮಾಡಿದ್ದಾರೆ, ಯಾವ ಮಿಷಿನೂ ವರ್ಕ್ ಆಗ್ತಾಯಿಲ್ಲ. ಕ್ರೈನಲ್ಲಿ ತಿಕ್ಕಬೇಕು ಅಂದರೆ ಆಗಲ್ವಂತೆ, ಒಳಗಡೆ ಇದೆ ಐಟಮ್ಮು. ಏನು ಮಾಡೋದು, ವೆಯ್ಟ್ ಮಾಡೋಣ, ಇನ್ನೇನು ಮಾಡೋಕ್ಕಾಗಲ್ಲ. ನನಗೂ ಟೈಮ್ ಪಾಸ್ ಆಗ್ತಿಲ್ಲ ಅಂದ್ಬಿಟ್ಟು ನೋಡ್ತಾ ಇರ್ಬೋದು. ಇಷ್ಟೇ ಅಲ್ಲ, ಒಂದು ಕವರ್ ಫುಲ್ ಎತ್ಕೊಂಬಂದ್ಬಿಟ್ಟಿದ್ದೀನಿ. ಈಗ ಜಸ್ಟ್ ಹೋಗಿ ತೊಗೊಂಬಂದೆ. ಪಿಕ್ಚರ್ ಹಾಕೊಂಡು ನೋಡ್ಕೊಂಡು ತಿಂತಾಯಿದ್ದೀನಿ. ಇನ್ನೂ 1 ಅವರ್ 2 ಅವರ್ ಆಗುತ್ತೆ ಅನಿಸುತ್ತೆ ಬರೋದು. ಯಾಕಂದರೆ ಹೊರಗಡೆ ಇವರು ಲೈನ್ ಬೇರೆ ಲೈನ್ ಚೇಂಜ್ ಮಾಡ್ತಾಯಿದ್ದಾರೆ, ಹಾಗಾಗಿ ವರ್ಕಿಂಗಲ್ಲಿದೆಯಲ್ಲ, ಅದಕ್ಕೆ ಕರೆಂಟ್ ಕಟಪ್ ಆಗಿದೆ. ಇನ್ನು ಎಷ್ಟು ಗಂಟೆ ತನಕ ಅವ್ರು ವರ್ಕ್ ಮಾಡ್ತಾರೆ ಅಷ್ಟೋ ತನಕ ನಾವು ಕಟಪ್ಪು. ನನ್ಗೆ ಮೋಸ್ಟ್ಲಿ ಈಗ ಒಂದು 6:30 7 ಗಂಟೆಗೆ ಕೆಲಸ ನಿಲ್ಲಿಸಿ ಕರೆಂಟ್ ಕೊಡ್ತಾರೆ ಅನಿಸುತ್ತೆ, ನೋಡೋಣ. ಗುರು, ಹೋಟ್ಲಲ್ಲಿ ಊಟ ಮಾಡೋಣ ಅಂತ ಬಂದಿದ್ದೆ, ನೋಡ್ತಾ ಇರ್ಬೋದು. ಇನ್ನೊಂದು ವಿಶೇಷ ತೋರಿಸ್ತೀನಿ. ಕನ್ನಡ ಪಿಕ್ಚರ್ ಗುರು, ದರ್ಶನ್ದು, ಅದು ಬಿಹಾರಲ್ಲಿ. ಅಂತೂ ಗಾಡಿಯನ್ನು ಲೋಡ್ ಆಯಿತು, ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ಈ ರೇಂಜಿಗೆ ಲೋಡ್ ಆಗಿದೆ. ನೋಡೋಕೆ ಇಷ್ಟೇ ಸ್ಮಾಲ್ ಕಾಣ್ತಾ ಇದೆ, ಇದೇ 6 ಟನ್ನು 400 kg ಐತೆ. ನನ್ನ ಗಾಡಿ ನೋಡ್ರಿ ಯಾವ ರೇಂಜಿಗೆ ಆಗ್ಬಿಟ್ಟಿದೆ ಅಂದರೆ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ ನೋಡಿ. ಮೊನ್ನೆ ಟೋಲಲ್ಲಿ ಟಚ್ ಆಗಿರೋದು ಇದು, ನೈಟು ಲೋಡ್ ಆಗಿರೋದು. ಅದು 1 ಅವರಿಗೆ ಒಂದೊಂದು ಬಾಕ್ಸ್ಗಳಿದಾವಲ್ಲ, ಒಂದೊಂದು ಅವರಿಗೆ ಒಂದೊಂದು ಬಾಕ್ಸ್ ಸಿಕ್ಕಿದ್ದಾರೆ. ನನ್ನ ಮಕ್ಕಳು ಲೋಡ್ ಮಾಡಿ ನಂಗೆ ನಿದ್ದೆನೂ ಹಾಳು ಮಾಡಿಬಿಟ್ರು. 1 ಗಂಟೆ ಲೋಡ್ ಮಾಡಿ ಕಾಟ ಮಾಡಿಸಿ ಸೈಡಿಗೆ ಹಾಕ್ಸೋರ, ಆಮೇಲೆ ಸೀದಾ ಮತ್ತೆ ಕರ್ಕೊಳೋರು 1 ಅವರ್ ಬಿಟ್ಟು ಮತ್ತೆ ಲೋಡಿಗೆ. ಅದು ಹಗ್ಗ ಹಾಕಿ ಬಿಚ್ಚಿ ಹಾಕಿ ಬಿಚ್ಚಿ ಮತ್ತೆ ಹಾಕಿದ್ದೀನಿ. ಟೈಮ್ ಬಂದೀಗ ಅದೇ 10:30. ಇನ್ನೂ ಬಿಲ್ ಬಂದಿಲ್ಲ, ಬಿಲ್ ಬಂದಂಗೆ ಬಿಡೋಣಂತೆ. ನೋಡಿ, ಏಕ ಗಾಡಿಗಳು ನಿಂತು ನನಗಿಂತ 4 ಅವರ್ ಮುಂಚೆ ಲೋಡಾಗಿರೋ ಗಾಡಿಗಳು ನೋಡ್ತಾ ಇರ್ಬೋದು. ಇದ್ರದ್ದು ಬಿಲ್ ಆಗಿಲ್ಲ, ನೋಡೋಣ ಎಷ್ಟು ಗಂಟೆಗೆ ಬರುತ್ತೆ ಏನೋ ಅಂತ. ಫೈನಲ್ ಆಗಿ ಪೇಪರೆಲ್ಲ ಕೊಟ್ಟರು, ಪೇಪರೆಲ್ಲ ಇಸ್ಕೊಂಡು ಬಂಕಿಗೆ ಬಂದಿದ್ದೀವಿ. ಫಸ್ಟ್ ಇಲ್ಲಿಂದ ಫುಲ್ ಟ್ಯಾಂಕ್ ಮಾಡ್ಕೊಂಡು ಬಿಡೋಣಂತೆ.
ಇಲ್ಲೇ ಫುಲ್ ಟ್ಯಾಂಕ್ ಮಾಡಿಸ್ಬಿಡ್ತೀನಿ. ನೋಡ್ತಾ ಇರ್ಬೋದು, ಡೆನ್ಸಿಟಿ 836 ಇದೆ. ಇಷ್ಟಿದೆ, ಆರಾಮಾಗಿ ಹಾಕ್ಕೋಬೋದು. ರೇಟ್ ಬಂದು 91 ರೂಪಾಯಿ ಇದೆ. ಇಲ್ಲೇ ಹಾಕ್ಸ್ಬಿಡೋಣ ಫುಲ್ ಟ್ಯಾಂಕು. ತಲೆ ಕೆಟ್ಟೋಯ್ತು ಗುರು, ಜೈಲಿದ್ದಂಗಿತ್ತು ಅಲ್ಲಿ. ಯಾವಾಗ ಆಚೆ ಬಂದ್ಬಿಡ್ತೀನಿ ಅನ್ನಿಸ್ತಿತ್ತು. ಅಂತೂ ಇಂತೂ ಹೆಂಗೋ ಆಚೆ ಬಂದಿದ್ದೀನಿ. ಡೀಸೆಲು ಸ್ಟಾರ್ಟ್ ಆಯ್ತು, ನೋಡ್ತಾ ಇರ್ಬೋದು. ಅಲ್ಲೇ 1000 ರೂಪಾಯಿ ಹೋಗೈತೆ. ಈ ಕಡೆ ಮೀಟ್ರು ಅಷ್ಟೊಂದು ಸ್ಪೀಡಾಗಿ ಓಡಲ್ಲ ಗುರು, ನಿಧಾನಕ್ಕೆ ಓಡುತ್ತೆ. ಫಸ್ಟ್ ಹೋಗಿ ಗಾಡಿ ತೊಳಸ್ಬೇಕು, ಗ್ರೀಸ್ ಹೊಡಿಸ್ಬೇಕು. ಸಿಕ್ಕಾಪಟ್ಟೆ ಸೌಂಡ್ ಬರ್ತಾ ಇದೆ. ಫಸ್ಟ್ ಇಲ್ಲಿಂದ ಫುಲ್ ಟ್ಯಾಂಕ್ ಮಾಡ್ಕೊಂಡು ಬಿಡೋಣಂತೆ ಬನ್ನಿ. ಸೊ ಅಲ್ಲಿಂದ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸ್ಕೊಂಡು ಹೈವೇಲಿ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿನ ಪರಿಸ್ಥಿತಿ ಯಾವ ಥರ ಇದೆ ಅಂದರೆ, ಸಿಕ್ಕಾಪಟ್ಟೆ ಯಾವ ರೋಡಲ್ಲಿ ಹೋಗೋ ಜಾಮು, ಹೆಂಗೋದ್ರು ಜಾಮು. ಬರೀ 100 ಕಿಲೋಮೀಟ್ರ್ ಹೋಗೋಕ್ಕೆ 4-5 ಅವರ್ ತೋರಿಸುತ್ತೆ ಗುರು. ಸೊ ಬೇಜಾರು ಅಂದರೆ ಬೇಜಾರಾಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇಲ್ಲಿನವ್ರು ಕೇಳಿದ್ನಲ್ಲ, 12 ವರ್ಷ ಆಯ್ತಂತೆ ಈ ರೋಡು ಅಗ್ದು. 12 ವರ್ಷದಿಂದ ರೋಡ್ ಮಾಡ್ತಾನೆ ಇದ್ದಾರಂತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ವರ್ಸ್ಟು ಗುರು ಇಲ್ಲಿ. ಆದರೆ ಡ್ರೈವರ್ಗಳಿಗೆ ಮಾತ್ರ ಸಿಕ್ಕಾಪಟ್ಟೆ ಸಿಸ್ಟಮ್ ಜಾಸ್ತಿ ಇಲ್ಲಿ. ಅಯ್ಯೋ, ಯಾವುದೋ ಒಂದು ಸಿಗ್ನಲ್ ಜಂಪ್ ಮಾಡೋಂಗಿಲ್ಲ, ಒಂದು ಸೀಟ್ ಬೆಲ್ಟ್ ಇದಾಗಲಿ ಅದು 5,000 10,000 ಪೆನಲ್ಟಿ. ಯಾವುದು ನೆಗೋಷಿಯಬಲೇ ಇಲ್ಲ. ಕಾನೂನು ಅಂದರೆ ಕಾನೂನು. ಈ ಥರ ಇದಕ್ಕೆಲ್ಲ ಏನು ಕಾನೂನೇ ಇಲ್ಲ ಗುರು. ರೋಡ್ ನೋಡಿದ್ರೆ ಇಷ್ಟೊಂದು ಕೆಟ್ಟೋಗೈತೆ, ಅದನ್ನ ಯಾರು ಕೇಳೋರಿಲ್ಲ. ರೋಡಿ ಮಾಮೂಲಿ ಕೇಳ್ತಾರೆ, ಅದನ್ನ ಯಾರು ಕೇಳೋರಿಲ್ಲ. ಏನೋ ಡ್ರೈವರ್ ಸಣ್ಣ ಪುಟ್ಟ ಗೊತ್ತಿಲ್ದಿದ್ದು ಈಗ ಹೊಸಬ್ರು. ಈಗ ನಾನು ನೋಡಿ ಹೊಸ್ದಾಗಿ ಬಂದಿರೋದು ಬಿಹಾರ್ಗೆ, ನಂಗೆ ಗೊತ್ತಿಲ್ಲ ಯಾವ್ಯಾವ ರೋಡ್ ಹೆಂಗೆ ಅಂತ. ಒಂದು ಎಕ್ಸ್ಕ್ಯೂಸ್ ಬಿಡಪ್ಪ, ಫಸ್ಟ್ ಟೈಮ್ ಬಂದಿದ್ದಾನೆ ಹೊರಗಡೆ ಗಾಡಿ ಅಂತ ಏನೂ ಇಲ್ಲ. ಏಕ್ದಮ್ 5,000 ರೂಪಾಯಿ ಪೆನಾಲ್ಟಿ ಇಲ್ವಾ, 2,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ರೆ ಅವರಿಗೆ ಸುಮ್ಮನೆ ಬಿಟ್ಬಿಡ್ತಾರೆ. ಕಿತ್ತೋಗಿರೋ ಊರ್ಗುರು ಇದು. ನಿಜವಾಗ್ಲೂ ಎಷ್ಟು ಬೇಜಾರಾಗ್ಬಿಟ್ಟಿದೆ ಅಂದರೆ, ಥೂ, ಥರ ವೇಸ್ಟ್ ಊರು ಗುರು ಇದು.